ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಪ್ರತಿಯೊಬ್ಬರಿಗೆ ಈ ವಿಷಯ ಗೊತ್ತುಂಟು. ಏನಂತ ಹೇಳಿದರೆ, ನೀವು ಯೂಟ್ಯೂಬ್ ಓಪನ್ ಮಾಡಿದರೆ ಬರುವ ಫಸ್ಟ್ ಸುದ್ದಿಯೇ ಇದೆ ನೋಡಿ, ಅಶ್ವಿನಿ ಅವ್ರದ್ದು ನಿಧನ ಅಂತ ಹೇಳ್ಕೊಂಡು ಕೇಳಿ ತುಂಬ ಬೇಜಾರಾಯಿತು. ಯಾಕಂತ ಹೇಳಿದರೆ ಅವರು ನಮ್ಮ ಊರಿನವರೇ, ಅಂದರೆ ನಮ್ಮದು ಬ್ರಹ್ಮಾವರ, ಬ್ರಹ್ಮಾವರದಿಂದ ಒಂದು ಆರು ಏಳು ಕಿಲೋಮೀಟ್ರ್ ಮಾತ್ರ ಇರೋದು ಅಂಬಲ್ಪಾಡಿಗೆ. ನಾವು ಪ್ರತಿ ಶುಕ್ರವಾರ ಮಂಗಳವಾರ ಎಲ್ಲ ಅಂಬಲ್ಪಾಡಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ಆಯಿತಾ. ಅಲ್ಲಿ ಅವರು ತೀರ್ಕೊಂಡ್ರು ಅಂತ ಹೇಳ್ಕೊಂಡು ಕೇಳಿಕೊಂಡು ನನಗೆ ತುಂಬ ಬೇಸರ ಆಯಿತು. ಯಾಕಂತ ಹೇಳಿದರೆ ಅವರು ಅಷ್ಟು ದೊಡ್ಡ ದೈವ ಭಕ್ತರು, ಅಂದರೆ ತುಂಬ ದೇವರಿಗೆ ನಂಬ್ತಾ ಇದ್ರು. ಇವು ಇವರ ಸಾವು ನೋಡಿದ ನಂತರ ನನಗೆ ಎಣಿಸ್ತದೆ ಏನಂತ ಹೇಳಿದರೆ, ದೇವರು ಇದ್ದಾನಾ ಅಂತ ಹೇಳ್ಕೊಂಡು ನಾವು ದೇವರಿಗೆ ಕೈ ಮುಗಿಬೇಕಾ ಅಂತ. ಅಂದರೆ ಅಷ್ಟು ದೇವರ ಪೂಜೆ ಮತ್ತು ತುಂಬ ಜನರಿಗೆಲ್ಲ ಹೇಳಿಕೊಡ್ತಾಯಿದ್ರು. ಅವ್ರದ್ದು ಇನ್ಸ್ಟಾದಲ್ಲಿ ಹೇಳ್ತಾಯಿದ್ರು ಯಾವ ಥರ ದೇವರಿಗೆ ಪೂಜೆ ಮಾಡಬೇಕು, ಮತ್ತು ನಮ್ಮ ಕರಾವಳಿಯ ಸಂಸ್ಕೃತಿಯನ್ನು ತೋರಿಸ್ತಾ ಇದ್ರು ಅವರ ವಿಡಿಯೋದಲ್ಲಿ. ಅದೆಲ್ಲ ನೋಡಿ ನನಗೆ ತುಂಬ ಎಂಥ ಎಷ್ಟು ಒಳ್ಳೆಯ ಮನುಷ್ಯರಿಗೆ ಇಂಥ ಸಾವು, ಅದು ಅಷ್ಟು ಕ್ರೂರವಾದ ಸಾವು. ಅಂದರೆ ಅಗ್ನಿ ಇದು ಅವರ ಮನೆಗೆ ಬೆಂಕಿ ಬಿದ್ದು ಅವರು ತೀರ್ಕೊಂಡಿದ್ದಲ್ವ, ಅಷ್ಟು ಕ್ರೂರವಾದ ಸಾವು ಬಂತಲ್ವ. ದೇ ದೇವರಿಗೆ ಅವರು ತುಂಬ ಇಷ್ಟ ಆದರೂ ಇರಬೇಕು. ಅಂದರೆ ಅವರು ದೇವರದ ಬಗ್ಗೆ ತುಂಬ ಪೂಜೆ ಮಾಡ್ತಾಯಿದ್ರು. ಮತ್ತು ನಾನು ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೆ ಏನಂತ ಹೇಳಿದರೆ, ಪ್ರತಿ ದೇವಸ್ಥಾನಕ್ಕೆ ಎಲ್ಲ ದೇವಸ್ಥಾನಗಳಿಗೆ ಹೋಗ್ತಾಯಿದ್ರು ಅಂತ ಹೇಳ್ಕೊಂಡು. ಸಾಯೋಕ್ಕಿಂತ ಮುಂಚೆ ಕೂಡ ಒಂದು ವಿಡಿಯೋ ಮಾಡ್ತಿದ್ರು, ಅಂದರೆ ಸಾಯೋದಕ್ಕೆ ಮುಂಚಿನ ದಿನದಲ್ಲಿ ಪ್ರದಕ್ಷಿಣೆ ಹಾಕೋದು ಹೇಗೆ ಅಂತ ಹೇಳ್ಕೊಂಡು. ನನಗೆ ಅದು ನೋಡುವಾಗ ತುಂಬ ಬೇಜಾರಾಯಿತು. ಲಾಸ್ಟು ದೇವರಿಗೆ ಪ್ರದಕ್ಷಿಣೆ ಹಾಕ್ಕೊಂಡೆ ಅವರು ಆ ಥರ ಆಯ್ತಲ್ವಾ ಅಂತ ಹೇಳ್ಕೊಂಡು, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಕೊಂಡು ನಾನು ಕೂಡ ಇಲ್ಲಿ ಕೂತ್ಕೊಂಡೆ, ಬೆಂಗಳೂರಲ್ಲೇ ಕೂತ್ಕೊಂಡೆ ಅವರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳ್ಕೊಂಡು ಬೇಡ್ಕೊಳ್ತೇನೆ. ನೀವು ಕೂಡ ಹಾಗೆ ತುಂಬ ಒಳ್ಳೆ ಮನುಷ್ಯರಿಗೆ ಇವಾಗಿನ ಕಾಲವೇ ಇಲ್ಲ ಏನು ಬಹುಶಃ. ಕೆಟ್ಟ ಕೆಲಸ ಮಾಡೋರೆಲ್ಲ ಇನ್ನೂ ಕೂಡ ಇರ್ತಾರೆ, ಒಳ್ಳೆ ಒಳ್ಳೆ ಕೆಲಸ ಮಾಡುವವರು, ಜನರಿಗೆ ಹೆಲ್ಪ್ ಮಾಡುವವರು, ಇಂಥವರೆಲ್ಲ ನಾನು ಬೇಗ ದೇವರು ತಗೊಳ್ತಿದ್ದಾರೆ. ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಸುಮ್ಮನೆ ಯಾಕೆ ಅಲ್ವಾ ನಾವು ಎಲ್ಲರ ಹತ್ರ ನಿಷ್ಠುರ ಮಾಡ್ಕೊಳ್ಳೋದು, ಜಗಳ, ಮತ್ತು ಒಬ್ಬರನ್ನ ನೋಡಿದರೆ ಒಬ್ಬರಿಗೆ ಆಗೋದಿಲ್ಲ, ಒಬ್ಬರು ಏಳಿಗೆ ಆಗ್ತಾರಂತ ಹೇಳ್ಕೊಂಡಿದ್ರೆ ಹೊಟ್ಟೆ ಕಿಚ್ಚು ಪಡೋದು, ಅದೆಲ್ಲ ಯಾಕೆ ಅಲ್ವಾ. ನಮ್ಮ ಆಯಸ್ಸೆ, ನಾವು ಇರುವುದೇ ಈ ಭೂಮಿ ಮೇಲೆ ಎಷ್ಟು ದಿನ ಅಂತ ನಮಗೆ ಗೊತ್ತಿಲ್ಲದ ಕೂಡಲೇ ನಾವು ಆ ಥರ ಎಲ್ಲ ಮಾಡೋದು ಬೇಡ. ಇನ್ನೂ ಆದರೂ ನಾವು ಇರುವಷ್ಟು ದಿವಸ ಖುಷಿಯಲ್ಲಿ ಇರುವ, ಮಕ್ಕಳು ನಮ್ಮ ಸಂಸಾರದಲ್ಲಿ ಖುಷಿಯಾಗಿರುವ ಅಂತ ಹೇಳ್ಕೊಂಡು ನಾನು ಹೇಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಸ್ಕಿನ್ ಕೇರ್ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಏನಂತ ಹೇಳಿದರೆ, ಮಳೆಗಾಲದಲ್ಲಿ ನಮ್ಮ ಸ್ಕಿನ್ ಬೇಗನೆ ಹಾಳಾಗೋದು. ನಾವು ಎಣಿಸೋದು ಮಾತ್ರ ಬಿಸಿಲಿಗೆ ಹೋದರೆ ಬೇಸಿಗೆಗಾಲದಲ್ಲಿ ಮಾತ್ರ ನಮ್ಮ ಸ್ಕಿನ್ ಹಾಳಾಗ್ತದೆ, ಚಳಿಗಾಲದಲ್ಲಿ ಡ್ರೈ ಆಗ್ತದೆ ಅಂತ. ಆದರೆ ಮಳೆಗಾಲದಲ್ಲಿ ಇನ್ನೂ ಕೂಡ ನಮ್ಮ ಸ್ಕಿನ್ನ ಸಮಸ್ಯೆ ಜಾಸ್ತಿ ಆಗೋದು. ಇವಾಗ ನಾನು ತೋರಿಸ್ತಿರೋ ರೆಮಿಡಿ ಉಂಟಲ್ಲ, ಅದು ಟೀನೇಜ್ ಮಕ್ಕಳು, ಅಂದರೆ ಟೀನೇಜ್ ಅಂದರೆ ಹದಿಮೂರು ವರ್ಷದ ಮಕ್ಕಳಿಂದ ನಿಮಗೆ ಎಷ್ಟೇ ವಯಸ್ಸಾಗಿರಲಿ ಅವರೆಲ್ಲರೂ ಇದನ್ನು ಮಳೆಗಾಲದಲ್ಲಿ ಯೂಸ್ ಮಾಡಲೇಬೇಕು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ. ನಿಮ್ಮ ಸ್ಕಿನ್ ಚಂದ ಇರಬೇಕು, ಬೇಸಿಗೆಗಾಲ ಆಗಲಿ ಮಳೆಗಾಲ ಆಗಲಿ ಚಳಿಗಾಲ ಆಗಲಿ ನಮ್ಮ ಸ್ಕಿನ್ ಯಾವತ್ತೂ ಚಂದ ಇರಬೇಕು ಅಂತ ಹೇಳ್ಕೊಂಡಾದರೆ ಈ ರೆಮಿಡಿಯನ್ನು ಮಾಡಿ. ಈ ರೆಮಿಡಿ ಮಾಡೋದ್ರಿಂದ ನಿಮ್ಮ ಸ್ಕಿನ್ ಯಾವಾಗಲೂ ಚೆನ್ನಾಗಿರ್ತದೆ. ಮತ್ತು ನಿಮ್ಮ ಏಜ್ ಕೂಡ ಹಾಗೆ, ನಿಮಗೆ ಎಷ್ಟು ಏಜ್ ಆಗಿದೆ ಅಂತ ಹೇಳ್ಕೊಂಡು ತಿಳಿದಿಲ್ಲ ಆ ಥರ. ಅಂದರೆ ತುಂಬ ಸ್ಲೋಲಿ, ಅಂದರೆ ಇವಾಗ ಮೂವತ್ತು ವರ್ಷ ದಾಟಿದ ನಂತರ ಅಥವಾ ಇಪ್ಪತ್ತೈದು ವರ್ಷ ದಾಟಿದ ನಂತರ ರಿಂಕಲ್ಸ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಅದು ಸ್ವಲ್ಪ ನೀವು ಈ ರೆಮಿಡಿ ಮಾಡ್ತಾ ಇಟ್ಟರೆ ಎಂತ ಆಗ್ತದೆ ಅಂತ ಹೇಳಿದರೆ ಸ್ವಲ್ಪ ಏಜ್ ಆಗೋದು ಕಡಿಮೆ ಆಗ್ತದೆ. ಅಂದರೆ ಸು ಇದು ಚರ್ಮಕ್ಕೆ ವಯಸ್ಸಾಗೋದು, ನಿಮಗೆ ವಯಸ್ಸಾಗ್ತದೆ, ಚರ್ಮಕ್ಕೆ ವಯಸ್ಸಾಗೋದು ಸ್ವಲ್ಪ ಕಡಿಮೆ ಮಾಡ್ತಾ ಹೋಗ್ತದೆ. ಮತ್ತು ನಿಮಗೆ ಏಜ್ ಉಂಟಲ್ಲ, ನಿಮಗೆ ಒಂದು ವೇಳೆ ನಲವತ್ತೈದು ವರ್ಷ ಆದರೂ ಕೂಡ ನಿಮಗೆ ನಲವತ್ತೈದು ವರ್ಷ ಥರ ಕಾಣಿಸೋದಿಲ್ಲ, ಚಿಕ್ಕವರ ಥರ ಸ್ವಲ್ಪ ಕಾಣಿಸ್ತೀರಾ. ನೋಡಿ, ನಿಮಗೆ ಈ ರೆಮಿಡಿ ಮಾಡಲಿಕ್ಕೆ ಫಸ್ಟು ಬೇಕಾಗಿದ್ದ ವಸ್ತು ಯಾವುದು ಅಂತ ಹೇಳಿದರೆ ಚಿಯಾ ಸೀಡ್. ನೀವು ವೆಯ್ಟ್ ಲಾಸ್ ಮಾಡಲಿಕ್ಕೆ ಉಪಯೋಗಿಸ್ತೀರ ನೋಡಿ, ಸೇಮ್ ಅದೇ ಚಿಯಾ ಸೀಡ್ ಇದಕ್ಕೆ ಬೇಕು. ಇದು ಬರೀ ವೆಯ್ಟ್ ಲಾಸ್ ಮಾಡೋದಲ್ಲ, ಅಂದರೆ ನಿಮ್ಮ ತೂಕ ಮಾತ್ರ ಕಡಿಮೆ ಮಾಡೋದಲ್ಲ, ನಿಮ್ಮ ಹೊಟ್ಟೆ ಬೊಜ್ಜು ಮಾತ್ರ ಕಡಿಮೆ ಮಾಡೋದಲ್ಲ, ನಿಮ್ಮ ಸ್ಕಿನ್ಗೆ ಕೂಡ ತುಂಬ ಒಳ್ಳೆಯದು ಇದೊಂದು. ನಾನು ಅದಕ್ಕೆ ಹೇಳೋದು, ಪ್ರತಿ ತಿಂಗಳು ನೀವು ದಿನಸಿಯಲ್ಲಿ ಏನೆಲ್ಲ ಬೇಕು ಅಂತ ಹೇಳಿ ಬರಿತೀರಲ್ಲ, ಅದ್ರ ಜೊತೆಗೆ ಒಂದು ಕಾಲು ಕೆ ಜಿ ಅಥವಾ ಅರ್ಧ ಕೆ ಜಿ ಚಿಯಾ ಸೀಡ್ ಕೂಡ ಬರೀರಿ ಅಂತ ಹೇಳ್ಕೊಂಡು ಹೇಳೋದು ಆ ಕಾರಣಕ್ಕೆ. ನೋಡಿ, ನಮಗೆ ಚಿಯಾ ಸೀಡ್ ಉಂಟಲ್ಲ, ಮೂರು ಚಮಚ ಬೇಕಾಗ್ತದೆ. ಚಿಕ್ಕ ಚಮಚ ಆದರೂ ಪರವಾಗಿಲ್ಲ, ನಂದು ಇದು ಮೀಡಿಯಮ್ ಸೈಜ್ದು ಚಮಚ. ಮೂರು ಸ್ಪೂನ್ ಆಗುವಷ್ಟು ಚಿಯಾ ಸೀಡ್ ಬೇಕಾಗ್ತದೆ. ನೋಡಿ, ನಾನು ಇಲ್ಲಿ ಮೂರು ಸ್ಪೂನ್ ಆಗುವಷ್ಟು ಚಿಯಾ ಸೀಡನ್ನು ತಗೊಂಡಿದ್ದೇನೆ. ನೋಡಿ, ಈ ಚಿಯಾ ಸೀಡ್ಗೆ ನಾನೇನು ಹಾಕ್ತಿದ್ದೆ ಅಂತ ಹೇಳಿದರೆ ದಪ್ಪ ಹಾಲು, ಅಂದರೆ ತುಂಬ ನೀರು ನೀರು ಹಾಲು ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಆದಷ್ಟು ದಪ್ಪ ಹಾಲು ನಿಮ್ಮ ಸ್ಕಿನ್ಗೆ ಒಳ್ಳೆಯದು. ಇದನ್ನು ನಾನು ಒಂದು ಚಿಕ್ಕ ಲೋಟೆಯಲ್ಲಿ ನೋಡಿ, ಇದು ನೀವು ಕಾಫಿ ಟೀ ಎಲ್ಲ ಕುಡಿತೀರಿ ನೋಡಿ, ಆ ಲೋಟದಲ್ಲಿ ಒಂದು ಲೋಟ ದಪ್ಪ ಹಾಲನ್ನು, ಆಯಿತಾ, ಹಸುವಿನ ಹಾಲು ಬೇಕಾದರೆ ಹಾಕಿ, ನೀವು ಬೇರೆ ಹಾಲು ಯೂಸ್ ಮಾಡೋದಾದರೆ ಆ ಹಾಲನ್ನು ಬೇಕಾದರೆ ಯೂಸ್ ಮಾಡ್ಬೋದು, ಹಸುವಿನ ಹಾಲೇ ಆಗಬೇಕಂತ ಇಲ್ಲ. ಇದನ್ನ ಎಂತ ಮಾಡಬೇಕು ಅಂತ ಹೇಳಿದರೆ, ಇದು ಫುಲ್ ಅಂದರೆ ಹೀರ್ಕೊಳ್ತದೆ ಆಯಿತಾ. ಈ ಚಿಯಾ ಸೀಡ್ ಉಂಟಲ್ಲ, ಅದೆಲ್ಲ ಈ ಹಾಲನ್ನು ಹೀರಿಕೊಳ್ತದೆ. ಒಂದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ತನಕ ಇದನ್ನು ಹೀಗೆ ಬಿಡಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಚಿಯಾ ಸೀಡ್ ಎಲ್ಲವನ್ನು ಹೀರಿಕೊಂಡು ಇರ್ತದೆ ಹಾಲನ್ನು. ನೋಡಿ, ಇವಾಗ ಇಪ್ಪತ್ತು ನಿಮಿಷ ಆಗಿದೆ. ಇಪ್ಪತ್ತು ನಿಮಿಷ ಆದ ನಂತರ ನಾವು ಚೀ ಚಿಯಾ ಸೀಡ್ ಹಾಲಲ್ಲಿ ನೆನೆಸಿದ್ದೇವಲ್ಲ, ಅದು ಈ ರೀತಿ ಕಾಣಿಸ್ತದೆ. ನೋಡಿ, ಈ ಚಿಯಾ ಸೀಡನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಹಾಕೊ ನೋಡಿ, ನಾನು ಇಲ್ಲಿ ಚಿಕ್ಕ ಸೈಜ್ನ ಒಂದು ಆಲೂಗಡ್ಡೆಯನ್ನು ತಗೊಂಡಿದ್ದೇನೆ. ನೋಡಿ ನೋಡಿ ಇವಾಗ ಇದನ್ನು ಚಂದ ಮಾಡಿ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡ್ಕೊಳ್ಬೇಕು, ಬೇರೆ ಎಂತ ಮಿಕ್ಸ್ ಮಾಡಲಿಕ್ಕಿಲ್ಲ. ಇದಾದ ನಂತರ ಆಮೇಲೆ ಬೇರೆ ಯಾವ ವಸ್ತು ಮಿಕ್ಸ್ ಮಾಡಬೇಕು ಅಂತ ಹೇಳ್ಕೊಂಡು ತೋರಿಸ್ತೇನೆ. ಇವಾಗ ಸದ್ಯಕ್ಕೆ ಹಾಲು, ಚಿಯಾ ಸೀಡ್ ಮತ್ತು ಆಲೂಗಡ್ಡೆ ಮಾತ್ರ ಮಿಕ್ಸಿಯಲ್ಲಿ ರುಬ್ಕೊಂಡು ಪೇಸ್ಟ್ ಮಾಡಿಕೊಂಡು ಬರ್ತೇನೆ. ನೋಡಿ, ನೀವು ನೀರೆಲ್ಲ ಎಂತ ಸಹ ಹಾಕೋದು ಬೇಡ ಆಯಿತಾ. ಆಲೂಗಡ್ಡೆಯಲ್ಲಿ ನೀರಿರ್ತದಲ್ಲ, ಅದೇ ಬಿಡ್ತದೆ, ಆದ ಕಾರಣಕ್ಕೆ ಗಟ್ಟಿ ಆಗ್ತದೆ, ಹಾಗೆಲ್ಲ ಎಣಿಸೋದು ಬೇಡ. ನೋಡಿ, ನಾನು ಈ ಥರ ಚೆಂದ ಮಾಡಿ ರುಬ್ಕೊಂಡು ಬಂದಿದ್ದೇನೆ. ಇವಾಗ ಇದಕ್ಕೆ ಎಂತೆಲ್ಲ ಹಾಕಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ನೋಡಿ, ಇವಾಗ ನಾನು ಇದಕ್ಕೆ ಬೀಟ್ರೂಟ್ ಪೌಡ್ರನ್ನು ಯೂಸ್ ಮಾಡ್ತಾ ಇದ್ದೇನೆ. ನಿಮಗೆ ಬೀಟ್ರೂಟ್ ಪೌಡ್ರ್ ಉಂಟಲ್ಲ, ಆನ್ಲೈನಲ್ಲಿ ಸಿಗ್ತದೆ ಬೀಟ್ರೂಟ್ ಪೌಡರ್, ಇಲ್ಲ ಅಂತ ಇದ್ದರೆ ಆಯುರ್ವೇದಿಕ್ ಶಾಪಲ್ಲಿ ಕೂಡ ಸಿಗ್ತದೆ. ಇದೊಂದು ತಂದು ಇಟ್ಕೊಳ್ಳಿ. ಇದು ಕೂಡ ಹಾಗೆ ನಿಮ್ಮ ಸ್ಕಿನ್ ಉಂಟಲ್ಲ ಗ್ಲೋ ಬರಲಿಕ್ಕೆ ಮತ್ತು ನಿಮ್ಮ ಸ್ಕಿನ್ನು ಚಂದ ಕಾಣಿಸ್ಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ಡೆಡ್ ಸ್ಕಿನ್ ಕೂಡ ಇದರಲ್ಲಿ ಹೋಗ್ತದೆ. ಒಂದು ವೇಳೆ ನಿಮಗೆ ಎಷ್ಟು ಹುಡುಕಿದ್ರೂ ಕೂಡ ಬೀಟ್ರೂಟ್ ಪೌಡ್ರ್ ಸಿಗಲೇ ಇಲ್ಲ ಅಂತ ಹೇಳ್ಕೊಂಡು ಆದರೆ ಸಿಗ್ತದೆ ಆಯಿತಾ, ಹಂಡ್ರೆಡ್ ಪರ್ಸೆಂಟ್ ಸಿಗ್ತದೆ, ಆನ್ಲೈನಲ್ಲಿ ಸಿಗ್ತದೆ, ಮೀಶೋದಲ್ಲಿ ಕೂಡ ಸಿಗ್ತದೆ. ನಿಮಗೆ ಸಿಗಲೇ ಇಲ್ಲ ಅಂತ ಹೇಳ್ಕೊಂಡು ಆದರೆ ಮಾತ್ರ ನೀವು ಬೀಟ್ರೂಟ್ನನ್ನು ಯೂಸ್ ಮಾಡಿ.
ನಾನೀಗ ಫುಲ್ ಬಾಡಿಗೆ ಎಷ್ಟು ಬೇಕು ನೋಡಿ ಅಷ್ಟು ತೋರಿಸ್ತಾ ಇದ್ದೇನೆ ನಿಮಗೆ. ಅಂದರೆ ಬರೀ ಮುಖಕ್ಕೆ ಆದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ತಗೊಳ್ಳಿ, ನಮಗೆ ಇಡೀ ಬಾಡಿಗೆ ಎಷ್ಟು ಬೇಕು ಅಂತ ಹೇಳಿದರೆ ನೋಡಿ, ನಾನು ಎರಡು ಚಮಚ ಬೀಟ್ರೂಟ್ ಪೌಡ್ರನ್ನು ತಗೊಳ್ತಾ ಇದ್ದೇನೆ. ನಿಮಗೆ ಕಲ್ಲರ್ ಉಂಟಲ್ಲ, ಒಂದೊಂದು ಸಲ ಅಂದರೆ ನಿಮಗೆ ಆನ್ಲೈನಲ್ಲಿ ಒಂದೊಂದು ಥರ ಕಲರ್ ಬರ್ತದೆ, ನೀವು ಆಯುರ್ವೇದಿಕ್ ಶಾಪಲ್ಲಿ ಈ ಥರ ಕಲರ್ ಬರ್ತದೆ. ಆ ಕಲ್ಲರ್ ನೋಡಿ ಇದು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನೀವು ಆನ್ಲೈನಲ್ಲಿ ತಗೊಂಡ್ರೆ ಉಂಟಲ್ಲ, ನಿಮಗೆ ಬೀಟ್ರೂಟ್ ಉಂಟಲ್ಲ ಯಾವ ಕಲ್ಲರ್ ಉಂಟು ನೋಡಿ ಅದೇ ಕಲರಲ್ಲಿ ಸಿಗ್ತದೆ. ಮತ್ತು ಆಯುರ್ವೇದಿಕ್ ಶಾಪಲ್ಲಿ ತಗೊಳ್ಳೋದಾದರೆ ನಾನು ಈಗ ತಗೊಂಡಿದ್ದೆ ನೋಡಿ, ಆ ಕಲರಲ್ಲಿ ಸಿಗ್ತದೆ. ನಾನು ಆಯುರ್ವೇದಿಕ್ ಶಾಪ್ ಅವ್ರ ಹತ್ರ ಕೇಳಿದೆ ಯಾಕೆ ಆ ಥರ ಡಿಫ್ರೆನ್ಸ್ ಬರ್ತದೆ ಅಂದರೆ, ನಾವು ಆನ್ಲೈನಲ್ಲಿ ತಗೊಂಡ್ರೆ ಬೀಟ್ರೂಟ್ದು ಕಲರ್ ಕರೆಕ್ಟಾಗಿರ್ತದೆ, ನಿಮ್ಮದು ಆಯುರ್ವೇದಿಕ್ ಶಾಪಲ್ಲಿ ಈ ಥರ ಯಾಕೆ ಕಲರ್ ಸಿಗ್ತದೆ ಅಂತ ಹೇಳಿದರೆ, ಅವ್ರು ಹೇಳಿದ್ರೆ ಏನಂತ ಹೇಳಿದರೆ ಅದಕ್ಕೆ ಕಲ್ಲರ್ ಸ್ವಲ್ಪ ಮಿಕ್ಸ್ ಮಾಡಿರ್ತಾರೆ, ಅಂದರೆ ನಿಮಗೆ ಚೆಂದ ಕಾಣಿಸಲಿ ಅಂತ ಹೇಳ್ಕೊಂಡು ಸ್ವಲ್ಪ ಕಲ್ಲರ್ ಮಿಕ್ಸ್ ಮಾಡಿರ್ತಾರೆ. ನಾವು ಆ ಥರ ಯಾವುದು ಕೂಡ ಮಿಕ್ಸ್ ಮಾಡೋದಿಲ್ಲ. ಬೇಕಾದರೆ ನೀವೇ ಒಂದು ಸಲ ಅಂದರೆ ಏನು ಮಾಡಬೇಕು ಅಂತ ಹೇಳಿದರೆ, ಬೀಟ್ರೂಟ್ ಉಂಟಲ್ಲ ಚೆಂದ ಮಾಡಿ ಕಟ್ ಮಾಡಿ ಬಿಸಿಲಿಗೆ ಒಣಗಿಸಿ ಆಮೇಲೆ ಪೌಡ್ರ್ ಮಾಡಿ, ಆ ಪೌಡರ್ ನೋಡಿ ಇದೇ ಕಲರ್ ಇರ್ತದೆ, ಅದು ಬಿಟ್ಟು ನಿಮಗೆ ಬೀಟ್ರೂಟ್ ಥರ ಪಿಂಕ್ ಪಿಂಕ್ ಕಲರ್ ಇರುವುದಿಲ್ಲ ಅಂತ ಹೇಳ್ಕೊಂಡು ಹೇಳಿದರು. ಆಯುರ್ವೇದಿಕ್ ಶಾಪಲ್ಲೇ ತೊಗೊಳ್ಳಿ, ನಿಮಗೆ ಒಂದು ವೇಳೆ ಸಿಗಲೇ ಇಲ್ಲ ಅಂತ ಹೇಳ್ಕೊಂಡಾದರೆ ಮಾತ್ರ ಆನ್ಲೈನಲ್ಲಿ ತೊಗೊಳ್ಳಿ. ಆನ್ಲೈನಲ್ಲಿ ಮಾತ್ರ ಕಲ್ಲರ್ ಮಾತ್ರ ಪಿಂಕ್ ಕಲರ್ ಬರ್ತದೆ ಅಷ್ಟೇ. ನೋಡಿ, ಇದನ್ನು ಚೆಂದ ಮಾಡಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾನು ಇದಕ್ಕೆ ಕಸ್ತೂರಿ ಅರಶಿನ ಹಾಕ್ತಾ ಇದ್ದೇನೆ. ನಿಮಗೆ ಒಂದು ವೇಳೆ ಬೇಡ ಅರಶಿನ ಬೇಡ ಅಂತ ಹೇಳಿದರೆ ಬಿಡ್ಬೋದು ಆಯಿತಾ, ಅರಶಿನ ಹಾಕ್ಕೊಳ್ಳೇಬೇಕು ಅಂತ ಹೇಳ್ಕೊಂಡಿಲ್ಲ. ಅರಶಿನ ಹಾಕಿದರೆ ನಿಮ್ಮ ಸ್ಕಿನ್ ಉಂಟಲ್ಲ ಬೆಳ್ಳಗಾಗ್ತದೆ, ಆ ಕಾರಣಕ್ಕೆ ಹೇಳಿದ್ದು. ಮತ್ತು ಮುಖದಲ್ಲಿ ಪಿಂಪಲ್ ಇದ್ದರೆ, ಕಲೆ ಇದ್ದರೆ ಅದೆಲ್ಲ ಹೋಗಲಿಕ್ಕೆ ಅರಶಿನ ಹೆಲ್ಪ್ ಮಾಡ್ತದೆ. ನಿಮ್ಮದು ಮುಖದಲ್ಲಿ ಎಂಥ ಸಹ ಪ್ರಾಬ್ಲಮ್ ಇಲ್ಲ, ಕಲೆ ಇಲ್ಲ, ಗುಳ್ಳೆ ಇಲ್ಲ, ಏನೂ ಇಲ್ಲ ಅಂತ ಹೇಳಿದರೆ ಅರಶಿನ ಹಾಕೋದು ಬೇಡ, ಬರೀ ಇಷ್ಟು ಮಾತ್ರ ಹಾಕಿದರೆ ಸಾಕಾಗ್ತದೆ. ನೋಡಿ, ನಾನಿಲ್ಲಿ ಕಾಲು ಚಮಚ ಕಸ್ತೂರಿ ಅರಶಿನನ್ನು ತಗೊಂಡಿದ್ದೇನೆ. ಇವಾಗ ಇದಕ್ಕೆ ನಾನು ಜೇನುತುಪ್ಪ ಮಿಕ್ಸ್ ಮಾಡ್ತಾ ಇದ್ದೇನೆ. ಜೇನುತುಪ್ಪ ನೀವು ನಿಮ್ಮ ಮನೇಲಿ ಯಾವ ಜೇನುತುಪ್ಪ ಯೂಸ್ ಮಾಡ್ತೀರ ನೋಡಿ ಅದನ್ನೇ ಹಾಕ್ಕೊಳ್ಳಿ, ಮಲೆನಾಡು ಜೇನುತುಪ್ಪನೇ ಆಗಬೇಕಂತ ಇಲ್ಲ. ಜೇನುತುಪ್ಪ ನಾನು ಇಲ್ಲಿ ಅಂದಾಜಲ್ಲಿ ಒಂದು ಅರ್ಧ ಚಮಚ ಆಗುವಷ್ಟು ಹಾಕ್ತಾ ಇದ್ದೇನೆ, ತುಂಬ ಹಾಕ್ತಾ ಇಲ್ಲ, ಅರ್ಧ ಚಮಚ ಆಗುವಷ್ಟು ಜೇನುತುಪ್ಪ ತಗೊಂಡಿದ್ದೇನೆ. ನಿಮ್ಮದು ಒಂದು ವೇಳೆ ಡ್ರೈ ಸ್ಕಿನ್ ಆಗಿದ್ದರೆ ಇದಕ್ಕೆ ನೀವು ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಇದಕ್ಕೆ ಮಿಕ್ಸ್ ಮಾಡ್ಬೋದು. ಡ್ರೈ ಸ್ಕಿನ್ ಇದ್ದರೆ ಮಾತ್ರ, ಡ್ರೈ ಡ್ರೈ ಸ್ಕಿನ್ ಇಲ್ಲ ಅಂತ ಹೇಳಿದರೆ ಇಷ್ಟು ಸಾಕಾಗ್ತದೆ. ನೋಡಿ, ನೀವು ಯಾವುದೇ ಫೇಸ್ ಪ್ಯಾಕ್ ಯೂಸ್ ಮಾಡೋದಕ್ಕಿಂತ ಮುಂಚೆ ಉಂಟಲ್ಲ ಚಂದ ಮಾಡಿ ಮುಖ ತೊಳ್ಕೊಳ್ಬೇಕು. ಯಾಕಂತ ಹೇಳಿದರೆ ನಿಮ್ಮ ಮುಖದಲ್ಲಿ ಕ್ರೀಮ್ ಇದ್ದರೆ ಅಥವಾ ಗಲೀಜು ಇದ್ದರೆ, ಎಣ್ಣೆ ಜಿಡ್ಡು ಇದ್ದರೆ ನಿಮಗೆ ಇದು ಕೆಲಸ ಮಾಡೋದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು ಚಂದ ಮಾಡಿ ಒಂದು ಸಲ ಮುಖ ತೊಳ್ಕೊಂಡು ಬನ್ನಿ. ಆಮೇಲೆ ಇದನ್ನು ಫುಲ್ ಬಾಡಿಗೆ ಯೂಸ್ ಮಾಡ್ಬೋದು. ನಾನು ಮುಖಕ್ಕೆ ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಕೊಂಡು ತೋರಿಸಿಕೊಡ್ತೇನೆ.
ನೋಡಿ, ಹದಿಮೂರು ವರ್ಷದ ಮೇಲಿನವರು ಆಯಿತಾ, ಹದಿಮೂರು ವರ್ಷದ ಕೆಳಗಿನವರಿಗೆ ಕೂಡ ಹಚ್ಚಬಾರ್ದು, ಹಚ್ಚಬಹುದು, ಹಚ್ಚಬಾರ್ದು ಅಂತ ಹೇಳ್ಕೊಂಡಿಲ್ಲ. ಆದರೆ ಅವರು ಮಕ್ಕಳುಂಟಲ್ಲ, ಚಿಕ್ಕ ಮಕ್ಕಳಿಗೆ ಗೊತ್ತಾಗೋದಿಲ್ಲ, ಅದು ಇಟ್ಕೊಳ್ಳಿಕ್ಕೆ ಗೊತ್ತಾಗೋದಿಲ್ಲ, ಆಮೇಲೆ ಎಲ್ಲ ಗಲೀಜು ಮಾಡಿಬಿಡ್ತಾರೆ, ಮನೆ ತುಂಬ ಗಲೀಜು ಮಾಡಿಬಿಡ್ತಾರೆ. ಆ ಕಾರಣಕ್ಕೆ ಹದಿಮೂರು ವರ್ಷದ ಮೇಲ್ಪಟ್ಟಿನ ಮಕ್ಕಳಿಗೆ ಗೊತ್ತಿರ್ತದೆ ಅದು ಗಲೀಜೆಲ್ಲ ಮಾಡ್ಕೋಬಾರ್ದು ಅಂತ ಹೇಳ್ಕೊಂಡು. ಆ ಕಾರಣಕ್ಕೆ ಚಿಕ್ಕ ಮಕ್ಕಳಿಗೆ ಕೂಡ ಹಚ್ಬೋದು, ಏನು ಪ್ರಾಬ್ಲಮ್ ಆಗೋದಿಲ್ಲ. ಇದರಲ್ಲಿ ನಾವೆಂತ ಸಹ ಕೆಮಿಕಲ್ ಯೂಸ್ ಮಾಡಲಿಲ್ಲ. ಇವಾಗ ಇದನ್ನು ಹಚ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ನೀವು ಹಚ್ಕೊಳ್ಳುವಾಗ ನೋಡಿ ಈ ಥರ ಹಚ್ಕೋಬೇಕು. ನೋಡಿ, ಬಾಡಿಗೆ ಹಚ್ಕೊಳ್ಳೋದಾದ್ರೂ ಕೂಡ ಹಾಗೆ, ಮೈಗೆ ಕೂಡ ಹಚ್ಕೊಳ್ಬೇಕಾದ್ರೂ ಹಾಗೆ. ನಿಮಗೆ ಡೆಡ್ ಸ್ಕಿನ್ ಹೋಗಬೇಕು. ಮೇಲಿದು ಒಂದು ಮೂರು ಲೇಯರ್ ಇರ್ತದಲ್ಲ ಸ್ಕಿನ್, ಅದರಲ್ಲಿ ಮೇಲ್ಗಡೆದು ಡೆಡ್ ಸ್ಕಿನ್ ಇರ್ತದೆ, ಅಂದರೆ ಸತ್ತ ಸ್ಕಿನ್ ಇರ್ತದೆ ನಿಮಗೆ ಪ್ರತಿಯೊಬ್ಬರಿಗೂ ಕೂಡ ಇರ್ತದೆ. ಈಗ ನಮ್ಮ ಉಗುರಿನಲ್ಲಿ ಉಗುರಿನಲ್ಲಿ ಆ ಕಡೆ ನೋಡಿ, ಈ ಕಡೆ ಮತ್ತು ಈ ಕಡೆ ಹೇಗೆ ಡೆಡ್ ಸ್ಕಿನ್ ಇರ್ತದೆ, ಅದು ನಾವು ನೇಲ್ ಕಟ್ ಮಾಡುವಾಗ, ನೇಲ್ಸ್ ಕಟ್ ಮಾಡುವಾಗ ಹೇಗೆ ಅದನ್ನು ಕಟ್ ಮಾಡಿ ತೆಗಿತೇವೆ ನೋಡಿ, ಅದೇ ರೀತಿಯಲ್ಲಿ ನಿಮ್ಮ ಸ್ಕಿನ್ನಲ್ಲಿ ಕೂಡ ಇರ್ತದೆ. ಆದರೆ ನಮಗೆ ಅದು ಕಟ್ ಮಾಡಿ ತೆಗಿಲಿಕ್ಕಾಗೋದಿಲ್ಲ. ಆವಾಗ ನಾವೆಂತ ಮಾಡಬೇಕು, ಸ್ಕ್ರಬ್ ಮಾಡಬೇಕು. ಸ್ಕ್ರಬ್ ಮಾಡಿದ ಕೂಡಲೇ ಅದು ಹೊರಗಡೆ ಬರ್ತದೆ, ಕಿತ್ತು ಬರ್ತದೆ. ಆ ಕಾರಣಕ್ಕೆ ನೀವು ಫುಲ್ ಬಾಡಿಗೆ ನೋಡಿ ಈ ಥರನೇ ಹಚ್ಕೊಳ್ಳಿ. ನಾನು ಹಚ್ಕೊಂಡು ತೋರಿಸಿದೆ ನೋಡಿ, ಅದೇ ರೀತಿಯಲ್ಲಿ ಫುಲ್ ಬಾಡಿಗೆ ಕೂಡ ಹಚ್ಕೊಳ್ಳಿ. ಇದನ್ನು ತೆಗಿಬೇಕಾದ್ರೆ ಎಂತ ಮಾಡಿ ಅಂತ ಹೇಳಿದರೆ, ಬರೇ ನೀರಲ್ಲಿ ಆಯಿತಾ, ನಿಮಗೆ ಸ್ವಲ್ಪ ಜಾಸ್ತಿ ನೀರು ತಗೊಳ್ಬೋದು, ತುಂಬ ತಣ್ಣಗೆ ನೀರಲ್ಲಿ ಬೇಡ ಆಯಿತಾ. ಅಂದರೆ ಉಗುರು ಬೆಚ್ಚಗೆ ನೀರು ಅಂತ ಹೇಳಿದರೆ ನಿಮಗೆ ಇದು ಮುಟ್ಟುವಾಗ ಉಂಟಾ ತುಂಬ ಬಿಸಿಯೂ ಅಲ್ಲ ತಣ್ಣಗೆ ಇಲ್ಲ ಅಂತ ಹೇಳ್ಕೊಂಡಾಗ್ತದಲ್ಲ, ಅಂಥ ನೀರಿನಲ್ಲಿ ಮುಖ ಎಲ್ಲ ಚಂದ ಮಾಡಿ, ಮುಖ ಮೈಯೆಲ್ಲ ಚಂದ ಮಾಡಿ ಫಸ್ಟ್ ತೊಳ್ಕೊಳ್ಳಿ. ಇದೆಲ್ಲ ಹೋದ ನಂತರ ಬೇಕಾದರೆ ನೀವು ಸೋಪ್ ಯೂಸ್ ಮಾಡ್ಬೋದು. ಯಾವ ಸೋಪ್ ನೀವು ಮಾಮೂಲಿ ಯಾವ ಯೂಸ್ ಮಾಡ್ತೀರಿ ನೋಡಿ ಸೋಪ್, ಅದನ್ನು ಯೂಸ್ ಮಾಡಿ. ನನ್ನ ಹತ್ರ ಅದನ್ನು ಕೂಡ ಕೇಳ್ತಾರೆ ಕೆಲವರು, ಕಮೆಂಟ್ ಮಾಡ್ತಾರೆ ಏನಂತ ಹೇಳಿದರೆ, ಅಕ್ಕ ನೀವು ಯಾವ ಸೋಪ್ ಯೂಸ್ ಮಾಡ್ತೀರಾ ಅಂತ ಹೇಳ್ಕೊಂಡು. ನಾವು ಮೈಸೂರು ಸ್ಯಾಂಡಲ್ ಸೋಪ್ ಯೂಸ್ ಮಾಡೋದು, ಇವಾಗಲ್ಲ ತುಂಬ ವರ್ಷದಿಂದ ಅದನ್ನೇ ಯೂಸ್ ಮಾಡೋದು. ಮುಖಕ್ಕೆ ಕ್ರೀಮ್ ಕೂಡ ಹಾಗೆ ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡೋದು. ನಾನು ಇಷ್ಟು ತನಕ, ಇಷ್ಟು ವರ್ಷದಲ್ಲಿ ಇಷ್ಟು ತನಕ ನಾವು ಸೋಪ್ ಆಗಲಿ ಅಥವಾ ಫೇರ್ ಆ್ಯಂಡ್ ಲವ್ಲಿ ಆಗಲಿ ಚೇಂಜ್ ಮಾಡಿದ್ದೇ ಇಲ್ಲ. ಇಷ್ಟು ವರ್ಷದಿಂದ ನಾವು ಎಲ್ಲರೂ ನಮ್ಮನೇಲಿರುವ ಪ್ರತಿಯೊಬ್ಬರು ಕೂಡ ಅದನ್ನೇ ಯೂಸ್ ಮಾಡೋದು, ಮಗುವಿಗೆ ಬಿಟ್ಟು. ಪ್ರತಿ ದಿನಕ್ಕೆ ಒಂದೊಂದು ಯೂಸ್ ಮಾಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರೆ, ನಮಗೆ ಅಂದರೆ ನಮಗೆ ಇದು ಈಗ ನಾವು ಫೇರ್ ಆ್ಯಂಡ್ ಲವ್ಲಿ ಯೂಸ್ ಮಾಡಿದ್ದು ನಮ್ಮ ಸ್ಕಿನ್ಗೆ ಸೆಟ್ ಆಗಿರ್ತದೆ, ಅಥವಾ ಸೋಪ್ ಕೂಡ ಹಾಗೆ. ನಾವು ಒಂದೇ ಸಲ ಚೇಂಜ್ ಮಾಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರೆ, ಅದು ಕೂಡ ಉಂಟಲ್ಲ ನಮಗೆ ಅದು ಸ್ಕಿನ್ಗೆ ಟೈಮ್ ತಗೊಳ್ತದೆ, ಒಂದು ಆರು ತಿಂಗಳು ಏಳು ತಿಂಗಳು ಆ ಥರ ಟೈಮ್ ತಗೊಳ್ತದೆ. ಅದರ ನಂತರ ಉಂಟಲ್ಲ ನಿಮಗೆ ಅದು ಸೂಟ್ ಆಗ್ತದೆ ಸ್ಕಿನ್ಗೆ. ಇವಾಗ ಹೊಸ ಸೋಪ್ ಸೋಪ್ ಆಗಲಿ ಅಥವಾ ಹೊಸ ಕ್ರೀಮ್ ಆಗಲಿ ಯೂಸ್ ಮಾಡಿದ್ರೆ ಉಂಟಲ್ಲ, ಆರು ತಿಂಗಳ ತನಕ ನಿಮಗೆ ಅದು ಎಂಥ ಸಹ ಕೆಲಸ ಮಾಡೋದಿಲ್ಲ. ಯಾಕಂದರೆ ನಿಮ್ಮ ಸ್ಕಿನ್ ಉಂಟಲ್ಲ, ನೀವು ಮುಂಚೆ ಯಾವ ಕ್ರೀಮ್ ಹಾಕ್ತೀರಾ ನೋಡಿ ಅಥವಾ ಸೋಪ್ ಹಾಕಿದ್ದೀರಾ, ಅದಕ್ಕೆ ಸೆಟ್ ಆಗಿರ್ತದೆ. ವಾಪಸ್ ಹೊಸದು ನೀವು ಯೂಸ್ ಮಾಡಿದರೆ ಆರು ತಿಂಗಳಾದ ನಂತರ ಕೆಲಸ ಮಾಡ್ತದೆ. ಅದಕ್ಕೆ ಹೇಳಿದ್ದು, ನಾವು ಮುಂಚೆಯಿಂದನೂ ಫೇ ಇದು ಫೇರ್ ಆ್ಯಂಡ್ ಲವ್ಲಿ ಕ್ರೀಮೇ ಯೂಸ್ ಮಾಡೋದು, ಜೊತೆಗೆ ಸ ಮೈಸೂರು ಸ್ಯಾಂಡಲ್ ಸೋಪೇ ಯೂಸ್ ಮಾಡೋದು. ಅದನ್ನು ಬಿಟ್ಟು ಬೇರೆ ಯಾವುದು ಯೂಸ್ ಮಾಡ್ತಾ ಇಲ್ಲ ಸದ್ಯಕ್ಕೆ. ಇನ್ನು ನೋಡುವ, ಮುಂದೆ ಯಾವುದಾದ್ರೂ ಚೇಂಜ್ ಮಾಡಿದರೆ ನಾನು ನಿಮ್ಮ ಜೊತೆಗೆ ಹೇಳ್ತೇನೆ. ನೋಡಿ, ಹೀಗೆ ಮುಖಕ್ಕೆ ಹಚ್ಚಿದೆ ನೋಡಿ, ಅದೇ ರೀತಿಯಲ್ಲಿ ಫುಲ್ ಬಾಡಿಗೆ ನೋಡಿ ಇದೇ ಥರದಲ್ಲಿ ಹಚ್ಚಬೇಕು ನೋಡಿ.
ಹೀಗೆ ಹಚ್ತಾ ಬನ್ನಿ ಫುಲ್. ನಿಮಗೆ ಯಾರಾದರೂ ಹಚ್ಕೊಳ್ಳಿ ಹಚ್ಚಲಿಕ್ಕಿದ್ರೆ ಅಂದರೆ ಬೆನ್ನಿಗೆಲ್ಲ ನಿಮಗೆ ಒಬ್ಬೊಬ್ಬರಿಗೆ ಹಚ್ಚಲಿಕ್ಕಾಗೋದಿಲ್ಲ, ನಿಮಗೆ ನೀವೇ ಹಚ್ಕೊಳ್ಳಿಕ್ಕಾಗೋದಿಲ್ಲ. ಆ ಕಾರಣಕ್ಕೆ ಬೆನ್ನಿಗೆಲ್ಲ ಯಾರಾದರೂ ಹಚ್ಚಲಿಕ್ಕಿದ್ರೆ ಉಂಟಲ್ಲ, ಬೇರೆಯವರ ಹೆಲ್ಪ್ ತಗೊಂಡು ಮಾಡಿ. ನಿಮ್ಗೆ ಇದನ್ನು ಕಾಲು ಗಂಟೆ ಬಿಟ್ಟು ನೀವು ಸ್ನಾನ ಮಾಡಿಕೊಂಡು ಬನ್ನಿ. ನಾನು ಸ್ನಾನ ಮಾಡಿ ಬರ್ತಾ ಇಲ್ಲ, ಯಾಕಂತ ಹೇಳಿದ್ರೆ ನಂದು ಆಲ್ರೆಡಿ ಸ್ನಾನ ಆಗಿದೆ. ನೋಡಿ, ನಾನು ಇಪ್ಪತ್ತು ನಿಮಿಷ ಆದ ನಂತರ ಮುಖ ತೊಳ್ಕೊಂಡು ಬಂದೆ. ಕಾಲು ಗಂಟೆ ಅಂತ ಹೇಳ್ಕೊಂಡು ಎಣಿಸ್ಕೊಂಡಿದ್ದೆ, ಆದರೆ ನನಗೆ ಸ್ವಲ್ಪ ಕೆಲಸ ಎಲ್ಲ ಮಾಡ್ತಾ ಇದ್ದೆ ಅಲ್ಲ, ಗೊತ್ತಾಗಲಿಲ್ಲ, ಟೈಮ್ ಆಗಿದ್ದು ಗೊತ್ತಾಗಲಿಲ್ಲ. ಒಂದು ಇಪ್ಪತ್ತು ನಿಮಿಷ ಆದ ನಂತರ ಮುಖ ತೊಳೆದ ನಂತರ ನೋಡಿ ಈ ಥರ ಚೇಂಜಸ್ ಕಾಣಿಸ್ತದೆ ನಿಮಗೆ. ಫಸ್ಟು ಒಂದೇ ಸಲಕ್ಕೆ ಚೇಂಜಸ್ ಗೊತ್ತಾಗೋದಿಲ್ಲ ಆಯಿತಾ, ನೀವು ದಿನಾ ಮಾಡಿದರೆ ಮಾತ್ರ ಗೊತ್ತಾಗೋದು. ನೋಡಿ, ಕೈ ಕೂಡ ಹಾಗೆ, ಈ ಕೈಗೆ ನಾನು ಹಚ್ಚಿದ್ದೆ ಆಯಿತಾ, ಈ ಕೈಗೆ ಹಚ್ಚಿದ್ದೆ, ಈ ಕೈಗೆ ಹಚ್ಚಿರಲಿಲ್ಲ. ನೋಡಿ ನಿಮಗೆ ಕಲರ್ ನೋಡಿ ಗೊತ್ತಾಗ್ತದೆ ನೋಡಿ, ಈ ಕೈಗೂ ಈ ಕೈಗೂ ಚೇಂಜಸ್ ನಿಮಗೆ ಗೊತ್ತಾಗ್ತದೆ ನೋಡಿ. ಇವಾಗ ಎಂತ ಮಾಡಿ ಅಂತ ಹೇಳಿದರೆ, ಇದೆಲ್ಲ ತೊಳ್ಕೊಂಡಾದ ನಂತರ ನೀವು ಮಾಮೂಲಿ ಯಾವ ಕ್ರೀಮ್ ಹಚ್ತೀರ ನೋಡಿ, ಆ ಕ್ರೀಮನ್ನು ಹಚ್ಚಿ, ಅಥವಾ ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಚಿದ್ರೆ ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಚ್ಚಿ. ನಾನು ಅಲೋವೆರಾ ಜೆಲ್ಲನ್ನೇ ಯೂಸ್ ಮಾಡೋದು. ಏನಂತ ಹೇಳಿದರೆ ಮೂವತ್ತೈದು ವರ್ಷ ಆದ ನಂತರ ಉಂಟು ನಮ್ಮದು ಸ್ಕಿನ್ ರಿಂಕಲ್ಸ್ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ಕೊಂಡು ನಾನು ಮುಂಚೆ ಹೇಳಿದೆ. ಮೂವತ್ತೈದು ಅಲ್ಲ, ಇಪ್ಪತ್ತೈದು ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ. ಆ ಕಾರಣಕ್ಕೆ ನಾನು ಇದೊಂದು ವಿಡಿಯೋ ಕೂಡ ಮಾಡಿದ್ದೇನೆ. ಈ ಕ್ರೀಮ್ ಹಚ್ಚಿದ್ರೆ ಉಂಟಲ್ಲ, ಬರೇ ಅಲ ಬರೇ ಅಲೋವೆರಾ ಮಾತ್ರ ಇಲ್ಲ, ಇದರಲ್ಲಿ ಉಂಟಲ್ಲ ವಿಟಮಿನ್ ಇ ಕ್ಯಾಪ್ಸೂಲ್ ಕೂಡ ಹಾಕಿದ್ದೇನೆ. ಎಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅದೆಲ್ಲ ನಾನು ಒಂದು ವಿಡಿಯೋ ಮಾಡಿದ್ದೇನೆ, ದಯವಿಟ್ಟು ಒಂದು ಸಲ ನೋಡ್ಕೊಂಡು ಬನ್ನಿ. ಈ ಕ್ರೀಮನ್ನು ಹಚ್ಚಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮಗೆ ನೀವು ಚಿಕ್ಕ ಏಜ್ನವರಾಗಿದ್ದರೆ, ಒಂದು ವೇಳೆ ಇಪ್ಪತ್ತೈದು ವರ್ಷದ ಒಳಗಿನವರಾಗಿದ್ದರೆ ನೀವು ಮಾಮೂಲಿ ಯಾವ ಕ್ರೀಮ್ ಹಚ್ಕೊಳ್ತೀರಿ ನೋಡಿ ಆ ಕ್ರೀಮ್ ಹಚ್ಕೊಳ್ಳಿ. ಇಪ್ಪತ್ತೈದು ವರ್ಷ ದಾಟಿದ್ರೆ ಉಂಟಲ್ಲ, ಇದು ನಿಮಗೆ ಬೆಸ್ಟು. ನಿಮಗೆ ಕಣ್ಣ ಕೆಳಗಡೆ ಎಲ್ಲ ರಿಂಕಲ್ಸ್ ಬರೋದು ನೋಡಿ, ಇಲ್ಲಿ ರಿಂಕಲ್ಸ್ ಬರೋದು, ಇಲ್ಲಿ ರಿಂಕಲ್ಸ್ ಬರೋದು, ಈ ಜಾಗದಲ್ಲಿ ರಿಂಕಲ್ಸ್ ಬರೋದೆಲ್ಲ ಸ್ಟಾರ್ಟ್ ಆಗಿರ್ತದೆ ಹಣೆಯಲ್ಲಿ ಆಯಿತಾ. ಇದನ್ನು ಹಚ್ಚಿದರೆ ರಿಂಕಲ್ಸ್ ಉಂಟಲ್ಲ ಬೇಗನೆ ಬರೋದಿಲ್ಲ ಆಯಿತಾ. ಸ್ವಲ್ಪ ನಿಮಗೆ ಒಂದು ವೇಳೆ ಮೂವತ್ತು ವರ್ಷಕ್ಕೆ ರಿಂಕಲ್ಸ್ ಬರಬೇಕು ಅಂತ ಹೇಳ್ಕೊಂಡಿದ್ದರೆ ಒಂದು ವೇಳೆ ನಿಮ್ಮ ಸ್ಕಿನ್ಗೆ ನಿಮಗೆ ಮೂವತ್ತೈದು ವರ್ಷ ಆದ ನಂತರ ಬರ್ತದೆ. ಅದು ತುಂಬ ನಿಧಾನಕ್ಕೆ ಬರ್ತದೆ, ಒಂದೇ ಸಲಕ್ಕೆ. ಕೆಲವರನ್ನು ನೋಡ್ಬೋದು ನೀವು, ಏನಂತ ಹೇಳಿದರೆ ಈ ಮುಂದೆ ಒಂದು ವರ್ಷದ ಹಿಂದೆ ನೋಡಿರ್ತೀರ, ಅವರದ್ದು ಮುಖ ಎಲ್ಲ ಚಂದ ಇರ್ತದೆ. ಒಂದು ವರ್ಷ ಆದ ನಂತರ ನೋಡಿದ ಕೂಡಲೇ ಒಂದೇ ಸಲ ಮುಖದಲ್ಲಿ ರಿಂಕಲ್ಸ್ ಬಂದಿರ್ತದೆ. ಆ ಥರ ಸಮಸ್ಯೆ ಎಲ್ಲ ಇರುವವರುಂಟಲ್ಲ, ಈ ಥರ ಕ್ರೀಮ್ ಹಚ್ಚಿ ಇಪ್ಪತ್ತೈದು ವರ್ಷ ದಾಟಿದನವರು ಪ್ರತಿಯೊಬ್ಬರು ಈ ಕ್ರೀಮ್ ಹಚ್ಚಿ. ಆವಾಗ ನೋಡಿ ನಿಮ್ಮದು ಸ್ಕಿನ್ ಯಂಗಾಗಿ ಇರ್ತದೆ, ರಿಂಕಲ್ಸ್ ಎಲ್ಲ ಏನೂ ಬರೋದಿಲ್ಲ ನೋಡಿ. ಇಲ್ಲೆಲ್ಲ ಯಾವುದು ಕೂಡ ಇಲ್ಲಿ ಲೈನ್ಸ್ ಎಲ್ಲ ಯಾವುದೂ ಇರುವುದಿಲ್ಲ. ಇಲ್ಲಾಗಲಿ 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 ಯಾವುದು ಕೂಡ ಲೈನ್ಸ್ ಬರೋದಿಲ್ಲ. ನಿಮ್ಮ ಸ್ಕಿನ್ ಉಂಟಲ್ಲ ಸಾಫ್ಟಾಗಿ ಚಂದನೇ ಇರ್ತದೆ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ನಾವು ಟೀನೇಜ್ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕನೂ ಮಳೆಗಾಲದಲ್ಲಿ ನಮ್ಮ ಸ್ಕಿನ್ ಕೇರ್ ಹೇಗೆ ಮಾಡೋದು ಅಂತ ಹೇಳ್ಕೊಂಡು ಹೇಳಿಕೊಟ್ಟಿದ್ದೇನೆ. ಇದನ್ನು ಮಾಡಿದರೆ ನಿಮ್ಮದು ಫುಲ್ ಬಾಡಿ ವೈಟ್ ಆಗುತ್ತೆ ಆಯಿತಾ. ದಿನಾ ಮಾಡಿ, ಒಂದು ದಿನ ಕೂಡ ಕೂಡ ಬಿಡದೆ ಮಾಡಬೇಕು. ದಿನ ಮಾಡಿದರೆ ನಿಮ್ಮ ಸ್ಕಿನ್ ಕಲರ್ ಚೇಂಜ್ ಆಗ್ತಾ ಬರ್ತದೆ. ಮಳೆಗಾಲ ತುಂಬ ಒಳ್ಳೆಯದು ಇವಾಗ ನಿಮಗೆ. ಇವಾಗನೇ ನೀವು ಕಲರ್ ಚೇಂಜ್ ಮಾಡಿದರೆ, ಅಂದರೆ ನಿಮ್ಮದು ಕಲರ್ ಉಂಟಲ್ಲ ಡಿಮ್ ಉಂಟು, ಸ್ವಲ್ಪ ಬ್ಲ್ಯಾಕ್ ಇದ್ದೀರಾ ಅಂತ ಹೇಳ್ಕೊಂಡು ಆದರೆ ಉಂಟಲ್ಲ, ಬೆಳ್ಳಗಾಗಬೇಕು ಅಂತ ಮನಸ್ಸಲ್ಲಿ ಇದ್ದರೆ ಉಂಟಲ್ಲ, ಇದು ಒಳ್ಳೆಯದು ಟೈಮ್. ಯಾಕಂತ ಹೇಳಿದರೆ ಬಿಸಿಲು ಬೀಳುವುದಿಲ್ಲಲ್ಲ, ಆ ಕಾರಣಕ್ಕೆ ಇವಾಗ ನೀವು ಬೆಳ್ಳಗಾದರೆ ಆಮೇಲೆ ಚಳಿಗಾಲದಲ್ಲಿ ಮತ್ತೆ ಮಳೆ ಇದು ಬೇಸಿಗೆಗಾಲದಲ್ಲಿ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು, ಅಂದರೆ ಅಷ್ಟೇ ಬೆಳ್ಳಗೆ ಇರುವ ಹಾಗೆ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ ಕೂಡ ನಾನು ರೆಮಿಡಿ ಎಲ್ಲ ತೋರಿಸ್ತೇನೆ, ನಾನು ನಿಮಗೆ ತುಂಬ ರೆಮಿಡಿ ಕೂಡ ತೋರಿಸ್ತೇನೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ಹೋಮ್ ರೆಮಿಡಿನೂ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.